ಸರಿ, ಯಾವುದೂ ಆಗಕ್ಕಿಲ್ಲ. ನಿಮ್ಗೇನು ಬರ್ತದೆ ಅದಾರ ಹೇಳ್ರಿ. ಹೋಗ್ಲಿ, ಮುರಳಿ ಹಂಗೆ ಗಾಡಿನಾರ ಮಡಿಕೊಂಡು ಡ್ರೈವರ್ಗಳು ಹಾಕೊಂಡು ಟ್ರಿಪ್ ಹೊಡ್ಕೊಂಡು ಬಿಸ್ನೆಸ್ ಆರ ಮಾಡಿರಾ, ಅದಾರ ಆಯ್ತದಾ? ನೋಡು, ನನ್ನ ಗಾಡಿಯ ಓಡ್ಸೋಕೆ ಬರೋದೇ ಕಷ್ಟ. ಅಂತದ್ರಾಗ ಅಷ್ಟು ದೊಡ್ಡ ಗಾಡಿ ತಕೊಂಡು ಮೇಂಟೈನ್ ಮಾಡ್ಕೊಂಡು ಹಂಗೆ ಎರಡು ಮೂರು ಗಾಡಿಗಳು, ಡ್ರೈವರ್ಗಳು, ಆ ಬಿಸ್ನೆಸ್ಸು, ಅದು ಅಲ್ಲದೆ ಈ ಹಳ್ಳಿನಾಗ ಕೂತ್ಕೊಂಡು ನಾನು ಅದನ್ನು ಮಾಡ್ತೀನಿ ಅಂದರೂ ಆಯ್ತದ ಹೇಳು? ಸರಿ ಹಂಗಿರೆ ನಾವು ಟೌನ್ಗೋ ಇಲ್ಲ ಪ್ಯಾಟೆಗೋ ಹೋಗೋಣ ಬಿಡಿ. ಓಯ್ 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 ಶಶಿ, ಯಾಕೆ ಪವಿ ಹಂಗೋ ಇಲ್ಲ ಇನ್ಯಾರು ಆಡ್ತಾರಲ್ಲ ಹಂಗೆ ನಿಂತಲ್ಲಿ ಕೆಟ್ಟೋಗದ ಏನು ಪ್ಯಾಟ್ಗೋಗೋಣ ಅಂತ? ಮತ್ತೆ ಇಲ್ಲಿಟ್ಕೊಂಡೆ ಏನಾರ ಮಾಡಿ ಅಂದ್ರೆ ಅದಕ್ಕೂ ಆಗಲ್ಲ ಅಂದಿರಿ. ಹಿಂಗೆಲ್ಲದಕ್ಕೂ ಹೇಳಿದ್ರೆ ನಾನು ಏನಂತ ಹೇಳೋಣ ಹೇಳಿ? ನೋಡುವ, ಮಾವಿನ ಎದುರಿಗೆ ಕಾಂಪಿಟೇಷನ್ ಕೊಟ್ಕೊಂಡಿಲ್ಲಕ್ಕೂ ನನಗಿಷ್ಟಿಲ್ಲ. ಮುರಳಿ ಹಂಗೆ ಗಾಡಿ ಮಡಿಕೊಂಡು ಮಾಡೋಕ್ಕೂ ನನ್ನ ಕೈಲಿ ಆಗಕ್ಕಿಲ್ಲ. ನೀನು ಹೇಳ್ದಂಗೆ ಪೇಟೆಗಂತೂ ಬಿಲ್ಕುಲ್ ಬರೋಕ್ಕಿಲ್ಲ. ಇದಕ್ಕೆ ಮೇಲೆ ಇನ್ನೇನಾರ ಇದ್ರೆ ಹೇಳು. ಯಜಮಾನ್ರೆ, ಇನ್ನೇನಾರ ಇದ್ರೆ ಹೇಳಬೇಕೆ? ಪಾನಿಪುರಿ ಎಷ್ಟು ಪ್ಲೇಟ್ ತಿಂದ್ರಿ? ಏನ್ರೆ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಎರಡೇ ಪ್ಲೇಟ್ ತಿನ್ಕೊಬಂದೆ. ಎರಡು ಪ್ಲೇಟ್ ಪಾನಿಪುರಿ ಹೊತ್ಕೊಂಡು ಈ ನಿಮ್ಮ ಮಗಳನ್ನ ಹೊತ್ಕೊಂಡು ಗಾಡಿ ಓಡಿಸ್ಕೊಂಡು ಸುಸ್ತಾಗಿ ಬಂದಿದ್ದೀರಿ. ಅಚ್ಚುಕಟ್ಟಾಗಿ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿದೊಳ್ರಿ, ಆಮೇಲೆ ಬಿಸಿ ಬಿಸಿ ಇರ್ತಿರು ಕೊಡ್ತೀನಿ, ಉಣ್ಬಿಟ್ಟು ತಿರುಗಿ ನಿದ್ದೆ ಮಾಡಿರಂತೆ. ಇನ್ನೇನಾರ ಹೇಳ್ಬೇಕಂತ ಇನ್ನೇನಾರ ಹೇಳೋದು, ಇನ್ನೇನು ಹೇಳೋಣ ಅಲ್ಲಿ? ಏನು ಹೇಳೋರು ಅದಾಗಲ್ಲ ಇದಾಗಲ್ಲ ಮತ್ತೊಂದಾಗಲ್ಲ ಅಂದರೆ. <laughs> ಈಗ ನೋಡು ಒಳ್ಳೆ ಏನ್ರ ಅದೇ. ತಂಕು ತಂಕು ವೆರಿ ಮಚ್. ಸುಮ್ಮನೆ ಇದ್ರೆ ಸರಿ ಹೋಗೋ, ಕಿಸಿತಾ ಇದ್ರೆ ಹಂಗೇನೆ. <laughs> ಸರಿ, ನಾನು ನನ್ನ ಮಗಳ ಪಕ್ಕ ಅರ್ಧ ಗಂಟೆ ಮಲಗಿದ್ದೆ ಎದ್ದೊಳ್ತೀನಿ. ಹೋಗು, ಸಿಟ್ಟು ಗಿಟ್ಟು ಮಾಡ್ಕೊಂಡು ಆ ಮಂಗಳ ಮುನ್ಕುಟೆ ಮಾತಾಡೋದು, ಇಲ್ಲ ಅಡ್ಗೆ ಮನೆಗೆ ಪಾತ್ರೆ ಕುಕ್ಕೋದು ಮಾಡೋಗು. ಸುಮ್ಮನೆ ಬಿಡೆ. ಓ, ಇದೆಲ್ಲ ಸರಿಗದ. ಓ, ಈ ಮುದ್ಕಿನ ಯಾರು ನೋಡಬೇಕು? ಹ್ಞೂ, ಲೋ ಲೋ ಮುರಳಿ. ಓ ಏನಮ್ಮ, ಆಫೀಸ್ ಏನು ಹೋಗೋಕ್ಕಿಲ್ವೇನೋ? ಏ ಸಾಕಾಗದೆ ಹೋಗಮ್ಮ, ಗಾಡಿಗಳೆಲ್ಲ ಆಚೆ ಹೋಗವೆ, ಏನು ಮಾಡಿ ಆಫೀಸ್ಗೆ ಹೋಗಿ? ನೀನು ಎಲ್ಗೋ ಹೊಂಟಿರಂಗಿದ್ದೆ, ಏನು ವಿಷಯ? ಏ ಏನಿಲ್ಲ ಕಣೋ, ಆ ಮೂರನೇ ಬೀದಿಲಿ ಮಾಲನ್ ಮೊಮ್ಮಗಿಂದು ನಾಮಕರಣ ಅಂತೆ, ಕರೆದ್ಬಿಟ್ಟು ಹೋಗೋಳೆ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಓ ಪಾಪ ನಮ್ಮ ಮನೆಗೇನು ಕರೆ ಹೇಳೋದು ಬರ್ತಾಳೆ, ಹೋಗ್ಬಿಟ್ಟು ಮುಗಿಸ್ಕೊಂಬತ್ತೀನಿ ಕಣೋ. ಓ ಸರಿ ಹೋಗಿದ್ ಬಾ, ಅದಕ್ಕೆ ನನಗೇನು ಹೇಳ್ತೀಯಾ? ಅಯ್ಯ ನನಗೇನು ಹೇಳ್ತೀಯ ಅಂದರೆ ಇನ್ಯಾರಿಗೂ ಹೇಳಿ, ಮನೆಯಾಗಿದ್ಯಾ ಹೇಳ್ಬಿಟ್ಟು ಹೋಗ್ಬೇಕಲ್ವೇ? ಮನೇಲಿರೋ ನಾನೇ ನನ್ಗೆ ಹೇಳಕ್ಕೆ, ಅವಳಿಗೆ ಹೇಳು. ಅಯ್ಯ ಅವಳಿಗೆ ಹೇಳ್ಕೊಂಡು ಬೇರೆ ಕೂತ್ಕೋ. ಹೌದು, ನೀನು ಒಬ್ಳೆ ಹೋಯ್ತಿದ್ಯಾ? ಅವಳನ್ನ ಕರ್ಕೊಂಡು ಹೋಗ್ಬೇಕಾಯ್ತು. ಓ ಯಾರೋ ಹೇಳಿದ್ನಲ್ಲ ನಿನಗೆ, ಅವಳನ್ನ ಯಾಕೆ ಕರ್ಕೊಂಡು ಹೋಗ್ಲಿ ನಾನು? ಇದೇನಮ್ಮ, ಅವಾಗೆಲ್ಲ ಎಲ್ಗಾರು ಹೋಗ್ಬೇಕು ನಾನು ಇಬ್ರು ಜೊತೆಗೆ ಹೋಯ್ತಿರಲ್ವಾ, ಈಗ ಹಿಂಗಂತಿದ್ಯಾ? ಅದು ಅವಾಗ, ಈಗಲ್ಲ ಕಣ್ಲ. ಯಾಕೆ ಇದೆಲ್ಲ ಮುರಳಿ ಹಿಂಗೆ ಕೇಳಿ ಕಾಣ್ದ ನನಗೆ? ಅಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಯ್ತಲ್ಲ ನಿಮ್ಮದು? ಮೂರು ವರ್ಷ. ಇದ್ರೊಳಗೆ ಆಡ್ಬಾರ್ದಿರೋ ಆಟಗಳೆಲ್ಲ ಆಡಿದ್ಲು, ಹೆಂಗೋ ಹಾಳಾಗೋಗ್ಲಿ ಅಂತ ನೀನೇ ಮನೆಗೆ ಬಂದು ಸೇರಿಸ್ಕೊಂಡೆ. ಆಯಿತು, ಬಂದಾರು ಇಷ್ಟು ದಿವಸ ಆಯ್ತಲ್ಲ, ಏನಾರು ಒಂದು ಸಿಹಿ ಸುದ್ದಿ ಅದ? ಎಲ್ಲರೂ ನನ್ನ ಸಿಕ್ಬಿಟ್ಟು ಕೇಳಿದ್ರೆ ನಾನೇನು ಹೇಳಲ್ಲ? ಎಲ್ಲ ಅವನ ಮೊಮ್ಮಗ ಇಲ್ಲ, ಏನು ಯಾರಿಗೆ ತೊಂದರೆ ಹಿಂಗೆಲ್ಲ ಕೇಳ್ತಾರೆ. ಏನು ಹೇಳೋಣ ನಾನು? ಅಯ್ಯ, ಯಾರು ಏನೋ ಕೇಳ್ತಾರೆ ಅಂತ ನೀನು ಅದಕ್ಕೆ ತಲೆ ಕೆಡ್ಸ್ಕೊಂಡಿದ್ಯಾ? ಕೇಳೋರು ಕೇಳ್ಕೊತಾರೆ, ಆವಾಗ ಆಯ್ತದೆ. ಈಗ ಏನು ವಯಸ್ಸು ಹೊಡೋಗಿರೋದು ನಮಗೆ? ಯಾರೋ ಅಂದ್ರು ಅಂದ್ಬಿಟ್ಟು ನೀನು ಯಾಕೆ ಮನೇಲಿ ಹಿಂಗಿದ್ದಿ? ಏನು ದೇವ್ರು ಕೊಟ್ಟಾಗ ಆಯ್ತದೆ, ಸುಮ್ಕಿರ್ಬೇಕಪ್ಪ. ಆಹಾ ಹಾ, ಚಂದ ಕೇಳಲೆ ಕಂಡ್ಲ. ಅಲ್ಲ, ನಿಮ್ಮಿಬ್ರ ಮಧ್ಯೆ ಏನದೋ ಅದು ಕಾಣೆ. ಹಾಗಂತ ಇವಳಾಡಿರೋ ಅವತಾರ ಏನು ಕಮ್ಮಿ ಆಗಂಗಿಲ್ಲ ಬಿಡು. ಈಗ ಜನ ಕೇಳೋದಕ್ಕೆ ನಾನು ಇದನ್ನೆಲ್ಲ ಹೇಳ್ಕೊಂಡು ಕೂತ್ಕೊಳಕಾಯ್ತದ? ಇಲ್ಲ ನೀನು ಹೇಳ್ದಂಗೆ ದೇವ್ರು ಕೊಟ್ಟಾಗಾಯ್ತದೆ, ನಿಮ್ಮ ಮಾತಿಗೆ ನಾನು ತಲೆ ಕೆಡ್ಸ್ಕೊಳ್ಳೋಣ ಅನ್ನೋಕಾಯ್ತದ? ಸಂಬಂಧಿಕರು ನೆಂಟರು ಇಷ್ಟರು ಅಂತ ಕೇಳ್ತಾರೆ, ಇನ್ಯಾವಾಗ ಮಾಡ್ಕೊಳ್ಳೋದು, ಇವ್ರ ಮುಂದೆಲ್ಲ ಆದವ್ರಿಗೆಲ್ಲ ಆಯಿತು, ಇವ್ರಿಗಿನ್ನ ಆಗಿಲ್ಲ ಅಂತ ನನಗೂ ಅನ್ನಿಸ್ತದೆ ಕಣ್ಲ. ಯಾವಾಗೋ ಏನೋ ದೇವ್ರ ಕರ್ದಾಗ ಹೋಯ್ತೀನಿ, ಒಂದು ಮೊಮ್ಮಗೆ ನಾಡ್ಸ್ಬಿಟ್ಟು ಹೋಗ್ಬೇಕು ಅಂತ. ನೀನು ನೋಡೋರೆ ಇವಳು ಹೋದಾಗಲೇ ಇನ್ನೊಬ್ಬಳು ಮದುವೆ ಮಾಡ್ಕೊಳ್ಳೋ ಅಂತ ಕರ್ಕೊಂಡು ಬಂದಿದ್ದೆ. ಮಾಡ್ಕೊಳ್ಳಲ್ಲೇ ಅಂದರೆ ಮಾಡ್ಕೊಳ್ಳಲ್ಲೇ ಅಂದೆ. ಈಗ ಈ ಸುಂದ್ರಿನೇ ಕರ್ಕೊಬಂದು ಕುಂಡಿಸ್ಕೊಂಡಿದ್ದೆ ನೋಡಿದ್ರೆ ಯಾದಕ್ಕೂ ಪ್ರಯೋಜನ ಇಲ್ಲ. ಇದ್ರ ಮಧ್ಯೆ ನಾನೇನಪ್ಪ ಮಾಡಲಿ? ಈಗ ಚಾಲುದಕ್ಕೆ ನಾಮಕರಣಕ್ಕೆ ಬೇರೆ ಕರ್ಕೊಂಡು ಹೋಗುಂತಿ, ಅಲ್ಲಿ ಅವರು ಇವರು ಅಂತ ಬಂದಿರ್ತಾರೆ, ಕೇಳ್ತಾರೆ. ಇವಳು ನೋಡಿದ್ರಂತೂ ಇನ್ನೂ ಹೆಚ್ಚಾಗೆ ಕೇಳ್ತಾರೆ. ಅವಾಗ ಏನಂತ ಹೇಳೋಣ? ಮೌ ಸುಮ್ಕೆ ನಿನಗಿಷ್ಟ ಇಲ್ಲ ಅಂತ ಹೇಳು, ಅಲ್ಲಿ ಯಾರೋ ಕೇಳ್ತಾರೆ ಅಂದ್ಬಿಟ್ಟು ಇವಳ ಕರ್ಕೊಂಡು ಹೋಗಲ್ಲ ಅಂತ ಅನ್ಬೇಡ. ಹಂಗೆ ತಿಳ್ಕೊಳಪ್ಪ. ನನಗೆ ನನಗೊಂದು ಮೊಮ್ಮಗಳು ಮೊಮ್ಮಗನೋ ಕೊಡಗಂಟ ನನಗೆ ಅವಳು ಕಂಡ್ರೆ ಆಗಕ್ಕಿಲ್ಲ ಅಷ್ಟೇ. ಅವಳು ಮಾಡಿರೋ ಕೆಲಸಕ್ಕೆ ಅವಳ ಮನೇಲಿ ಇಸ್ಕೊಂಡು ನಾನು ಜೊತೆಗಿದ್ದೀನಲ್ಲ, ಇದೇ ದೊಡ್ಡ ಕರ್ಮ. ಅದಕ್ಕೆ ಮೇಲೆ ಇವಳನ್ನ ಕರ್ಕೊಂಡು ಓಡಾಡು ಅಂತ ಮಾತ್ರ ಹೇಳ್ಬೇಡ. ಅಲ್ಲ ಕಣ್ಣ ಮುಳ್ಳಿ, ನಿನ್ನನ್ನೇ ಒಂದು ಮಾತು ಕೇಳ್ತೀನಿ. ಅಷ್ಟೆಲ್ಲ ಮಾಡಿದ್ಲು, ಯಾವ್ದಾರ ಒಂದಿಷ್ಟುದ್ದ ತಪ್ಪಾಗ್ಬಿಟ್ರೆ ನಿನಗೆ ಹಿಂಗೆ ಆಡ್ತಿದ್ದೆ ಮದುವೆ ಮುಂಚೆ. ಅಷ್ಟೇ ಯಾಕೆ ಈಗಲೂ ಬೇರೆ ಯಾರಾರ ಗಾಡಿ ಹುಡುಗರೇ ಅವ್ನು ತಪ್ಪು ಮಾಡ್ಬಿಟ್ರೆ ಎಗರಾಡ್ ಬಿದ್ದೋಯ್ತಿ. ಇವಳು ಅಂತದ್ರಲ್ಲಿ ಇಂಥ ಘನಕಾರ್ಯ ಮಾಡೋಳೆ, ಕರ್ಕೊಬಂದು ಇಕ್ಕೊಂಡು ತಿರ್ಗಾ ನಮಗೆ ಬುಧವಾದ ಹೇಳ್ತಿಯಲ್ಲ ಅವಳನ್ನ ಚಂದಾಗಿ ನೋಡ್ಕೋಬೇಕು ಅಂತ. ಮೌ ಸಾಕು ಸುಮ್ಕಿರಮ್ಮ, ಹೇಳಿದ್ದೀನಿ ಹೇಳ್ಕೊಂಡು ಹೇಳಿದ್ದೀನಿ ಹೇಳ್ಕೊಂಡು ಮಾಡೋಳೆ ಮಾಡೋಳೆ ಅಂತ ಅದಾಗೋಗಿದ್ದ ಕತೆ ತಿರ್ಗಾ ಹೇಳ್ಕೊಂಡು ಕೂತೀರಿ, ಏನಮ್ಮ ಪ್ರಯೋಜನ? ಒಳ್ಳೆ ಇವಾಗ ಬದುಕೋದು ನೋಡು, ನೆನ್ನೆ ಬದುಕಿದಾಗೋಯ್ತು ಬಿಟ್ಟು ನಾಳೆ ದಾರ ನೋಡು, ನೆನ್ನೆದೇ ಹಿಡ್ಕೊಂಡು ಕೂತಿರೋ ಹಂಗೆ ಎಷ್ಟು ದಿವಸ ಅಂತ ಇದನ್ನೇ ಹೇಳಿ. ಈಗ ಅವಳು ತಪ್ಪು ಮಾಡಿದ್ಲು ಅಂತ ಬಿಡೋಕಾಯ್ತಾ? ಕರ್ಕೊ ಬಂದೆ ತಾನೆ, ಈಗ ಜೊತೆ ಇಟ್ಕೊಂಡಿದ್ದೀವಿ ತಾನೆ, ಮಗನೂ ಮುಂದಕ್ಕೆ ಆಗ್ತದೆ. ಅದಕ್ಕೆ ನೀನು ಇನ್ನ ಪುಟ್ಟದಕ್ಕೆ ಅದನ್ನೇ ಎತ್ತಾಡ್ಕೊಂಡು ಹಿಂಗೆ ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ಮನೆಗೆ ನೆಮ್ಮದಿ ಇರೋದು ಬೇಡವಾ? ನಾನು ಎರಡು ದಿವಸದ ಗಾಡಿಗೆ ಹೋಗ್ಬಿಟ್ಟು ಬಂದು ಇವಾಗ ಸಾಕು ಅಂತ ಇವತ್ತು ರೆಸ್ಟ್ ತಗೊಳ್ಳೋಣ ಅಂತಿದೆ, ಇದಾವುದೋ ನಾಮಕರಣ ಸುದ್ದಿ ಎತ್ಕೊಂಡು ತಲೆ ತಿಂತಾ ಇದ್ದೀರಿ. ಆಹಾ ಮಾಯಾಂಗ್ನಿ ಅವಳು ಹೇಳಿದ್ಲೆ ಇಸ್ಯನಾ, ಗಂಡನ್ ಚಾಡಿ ಇಕ್ಕೊಳ? ಅಮ್ಮ ಅವಳೇನು ಹೇಳಿಲ್ಲ, ನೀ ಸುಮ್ಕೆ ಇರು. ಸುಮ್ ಸುಮ್ಕೆ ಮದೆಲ್ಲ ಹೋಯ್ತೀನಿ ಅಂದ್ರೆ ಹೋಗ್ಬಿಟ್ಟು ಹೋಗು. ಹಾಂ, ಇದನ್ನ ಹೇಳಕ್ಕೆ ಕರೆದು ಅದು ಹೆಂಗೋ ಆಯಿತು ನನ್ನ ಕತೆ. ಸರಿ ಹೋಗಿದ್ದು ಬರ್ತೀನಿ, ಊಟ ಮಾಡಿ ಮನಿಕ, ನಾನು ಬರೋ ದೋಸೆ ತಡ ಆಯ್ತದೆ. ರೀ ತುಂಬ thanks. ಥ್ಯಾಂಕ್ಸಾ? ಯಾಕೆ? ನೀವು ಇನ್ನೂ ನನ್ನ ಮೇಲೆ ಪ್ರೀತಿ ಮಾಡಿಕೊಂಡಿದ್ದೀರಾ ಅಂತ ಕೇಳಿ ಅತ್ತೆ ಅದು ಮಾತಾಡಿದ್ದ ನಾನು ಕೇಳಿಸ್ಕೊಂಡೆ. ಏನು ಪ್ರೀತಿನೇ? ಯಾವ ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ಹೋಗೋ ಕೆಲಸ ನೋಡೋಗು. ನೀವೇನೇ ಹೇಳಿದ್ರು ನಂಗೆ ಗೊತ್ತು, ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ದೀರಿ. ಇವತ್ತೆಲ್ಲ ನಾಳೆ ನಾವು ಸಂದ ಕಾಯ್ತೀವಿ, ನಮಗೂ ಮಗ ಆಯ್ತದೆ ಅಂತ ನೀವು ಹೇಳಿದ್ದ ನಾನು ಕೇಳಿಸ್ಕೊಂಡೆ.
ಕೊಟ್ರಂಗೆ ಕಪಾಳ ಉತ್ಕೊಡ್ಬೇಕು. ಇವೆಲ್ಲ ನಾನು ಹೇಳ್ದ ನಮ್ಮ ಉಂತವ ಓ ಕೆಲಸ ನೋಡೋಗು, ತಲೆ ತಿಂತಾವಳೆ. ಹಾಂ, ನನ್ನ ಕುಟೆನ ನಾಟಕ ಆಡಿರಾ? ಅತ್ತೆ ಮುಂದೆ ಇಷ್ಟ ಗಂಟ ನಾನು ಬಿಟ್ಕೊಡ್ದಂಗೆ ಮಾತಾಡಿದ್ರಿ. ಮಗ ಆಯ್ತದೆ ಏನು ವಯಸ್ಸೊಡೋಗಿರೋದು ಅಂದ್ರಿ. ಇವೆಲ್ಲ ಸುಳ್ಳಲ್ವಾ? ಹಾಂ, ಸುಳ್ಳು ಹೇಳಿದ್ರಾ? ಇಲ್ಲ ತಾನೇ? ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಡೆ. ಸಾಕು, ನಿಮ್ಮ ಬಾಯಲ್ಲಿ ಇಷ್ಟು ಮಾತು ಬಂತಲ್ಲ, ಸಂತೋಷ. ಏಯ್ ಪವಿ, ನನ್ನ ಪಿತ್ತ ನತ್ತಿಗೆ ಹಚ್ಬೇಡ, ಸುಮ್ಕೆ ನಿಂತ್ಕೊಂಡು ನುರಿತಾಳೆ, ಹೋಗ ಇಲ್ಲಿಂದ. ಯಾವಾಗ ನಮಗೆ ಬೇಕಾಗಿರ್ತದೋ ಅವಾಗ ನಮಗೆ ಸಿಗದೆ ಇರೋದು, ಆಮೇಲೆ ಸಿಕ್ಕಿದ್ರು ಒಂದೇ ಸತ್ರು ಒಂದೇ, ಹೋಗಿಲ್ಲಿಂದ. ಹಾಂ, ಮತ್ತೆ ನೀವು ಅತ್ತೆ ಕುಟೆ ನನ್ನ ಪರವಾಗಿ ಮಾತಾಡಿದ್ರಿ, ಕರ್ಕೊಂಡೋಗು ಫಂಕ್ಷನ್ಗೆ ಅಂತ ಹೇಳಿದ್ರಿ. ಓ ಅದಾ, ಸರಿಯಾಗಿ ಕಿವಿ ಕೊಟ್ಕೊಂಡು ಕೇಳಿಸ್ಕೊ, ಇರೋ ವಿಷಯ ಹೇಳ್ತೀನಿ. ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮನೆ ವಿಷಯ ಬೀದಿಗೆ ಬೀಳೋದು ಇಷ್ಟ ಇಲ್ಲ. ನಾಲ್ಕು ಚಂದ್ರ ಬಾಯಿಗಂತೂ ಬಿಲ್ಕುಲ್ ಒಪ್ಪಕ್ಕಿಲ್ಲ. ನಮ್ಮ ಅಪ್ಪಿದ್ದಾಗ ನಾವು ಹಾಗೆ ಬದುಕಿದವರು. ನಮ್ಮ ಅವನು ನಾನು ಇಷ್ಟು ವರ್ಷ ಹಾಗೆ ನೋಡ್ಕೊಂಡವನು. ನಮ್ಮ ಮನೆಯಾಗ ಏನು ಕಷ್ಟ ಇದ್ರು ಅದು ನನ್ನ ಪಾಲ್ಗೆ ಇರಲಿ, ಆಚೆಗಡೆ ಹೋಗೋದು ಬೇಡ ಅಂತಂದವನು. ನಿನ್ನನ್ನು ಕಟ್ಕೊಂಡು ಮ್ಯಾಕು ಹಾಗೆ ಇರಬೇಕು ಅಂದ್ಕೊಂಡಿದ್ದವನು. ಈಗ ನಮ್ಮವ್ವ ಮೊಮ್ಮಗಾಗಿಲ್ಲ ಅನ್ನೋ ಸಂಕಟಕ್ಕೆ ನಿನ್ನ ಮೇಲೆ ಎಗರಾಡ್ತಾಳೆ. ಅದನ್ನೇ ನಾಲ್ಕು ಚಂದ ಎದುರಿಗೆ ತೋರಿಸ್ಕೊಂಡ್ರೆ ಆಡ್ಕೆ ಆಯ್ತದೆ. ಈಗ ನಾನು ನಿನ್ನನ್ನು ಬಿಟ್ಕೊಟ್ಟೆ ಅಂದರೆ ನಾಲ್ಕು ಜನದ ಬಾಯಿಗೆ ಬೀಳೋಕ್ಕೆ ಜಾಸ್ತಿ ಸಹ ಬೇಕಾಗಿಲ್ಲ. ಅದಕ್ಕೆ ನಾನು ನಮ್ಮಿಬ್ಬರ ಮಧ್ಯ ಏನು ಇರಬಾರ್ದು ಅಂದ್ಕೊಂಡಿದ್ರು ಅವನ ಮುಂದೆಲಿ ಚೆನ್ನಾಗಿದ್ದೀವಿ ಅನ್ನೋಂಗೆ ತೋರಿಸ್ಕೊಂಡಿದ್ದು ಮಾತಾಡಿದ್ದು. ನೋಡು, ಹಂಗನ್ಬಿಟ್ಟು ಏನೇನೋ ತಿಳ್ಕೊಬಿಡ್ಬೇಡ. ನಾನು ಹೆಂಗಿವನೋ ಹಂಗೆ ಇರ್ತೀನಿ. ಅವ್ವ ನೀನು ಈ ಮನೇಲಿ ಚಂದಾಕಿರ್ಲಿ ಅಂತ ಹಂಗೆ ಹೇಳಿ ಅಷ್ಟೇಯ. ನಾನು ಸದ್ರ ಕೊಟ್ಟರೆ ಅವ್ವನು ನಿನ್ನನ್ನು ಅಲ್ಗಲ್ಲಿ ನೋಡ್ತಾಳೆ ಅಂತ ಹೇಳಿ ಗಂಡನ ಸ್ಥಾನದಲ್ಲಿ ಮಾತಾಡೀನಿ ಅಷ್ಟೇ. <laughs> ಏನೇನೋ ತಿಳ್ಕೊಬಿಟ್ಟೆ, ಇವ್ರ ಮನ್ಸಿಗೆ ಇನ್ನೂ ಕೋಪ ಅದೇ. ಪೂರ್ಣಿ ಮಗ ಮನಿಕತೆ ಹೂಕಣತೆ ಮನಿಕಂಡ್ಲು. ಯಾಕೆ ಏನಿಸ್ಯಾ? ಏ ಏನಿಲ್ಲ, ಸುಮ್ಕೆ ಕೇಳಿದೆ. ನಾಳೆಗೆ ಚಿಕ್ಕನಾಯಕನಹಳ್ಳಿ ಭಾಗ್ಯಕ್ಕನ ಮನೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಕೊಂಡವ್ರೆ, ಹೋಗ್ಬೇಕು, ರೆಡಿಯಾಗು. ಏನು ಭಾಗ್ಯಕ್ಕರ ಮನೆಗ? ನಾನು ಬರೋಕ್ಕಿಲ್ಲ, ನಂಗೆ ಕೆಲಸ ಅದೇ, ಪುಟ್ಟಿಗೆ ಬೇರೆ ಸ್ಕೂಲ್ ಅದೇ, ನೀವು ಹೋಗಿದ್ದು ಬರೋಗ್ರಿ. ಇದ್ಯಾಕೆ ಹಿಂಗಂತಿ? ಅವತ್ತು ಅವ್ರ ಮನೆಯವರೆಲ್ಲ ಬಂದು ಹೇಳ್ಬಿಟ್ಟು ಹೋಗಿಲ್ವೇ? ಬಾ, ನಿನ್ನ ಗಂಡನೂ ಬರಲ್ಲ ಅಂತಾನೆ, ನೀನು ಬರಲ್ಲ ಅಂದರೆ ನಾನು ನಿಮ್ಮ ಮಾವ ಇಬ್ಬರೇ ಹೋಗಾನೆ. ಮಗ ಈ ಸ್ಕೂಲ್ ಇದ್ರೆ ನಾಳೆಗೆ ಒಂದು ದಿವಸ ಅಲ್ವಾ ಈಗ ಈ ಸ್ಕೂಲು ಶುರುವಾಗಿರೋದು, ರಜಾ ಹಾಕ್ಸ್ಬಿಟ್ಟು ಕರ್ಕಬಾ. ಹಾಂ, ಒಳ್ಳೆ ಚಂದ ಕೇಳಿರಿ. ಅಷ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಇಷ್ಟೆಲ್ಲ ಖರ್ಚು ಮಾಡಿ ತಂದು ಈ ಸ್ಕೂಲಿಗೆ ಸೇರಿಸಿ ರಜಾ ಹಾಕ್ಸಕ್ಕ? ಸುಮ್ಕಿರ್ರಿ, ಈ ಪೂಜೆ ಪುನಸ್ಕಾರಕ್ಕೆಲ್ಲ ವಯಸ್ಸಾದವ್ರು ಹೋದ್ರೆ ಸಾಕು ಕಣ. ಹಾಂ, ಇದೇನು ಹಿಂಗಂತಿ? ಯಾಕೆ ನೀವು ಬೆ ಹೋಗೋದು ಬರೋದು ಬೇಡವೇ? ಆ ಮಗ ಎಲ್ಗೂ ಬೇಡವೆ? ಏ, ಮನೆ ತಪ್ಪ ಸ್ಕೂಲ್, ಸ್ಕೂಲ್ ತಪ್ಪ ಮನೆ ಸಾಕೆ?
ನಿನ್ನ ಗಂಡು ಹಿಂಗೆ ಮಾಡ್ತಾನೆ. ಮುಂಚೆಲ್ಲ ಎಷ್ಟೋ ವಾಸಿಯಾಗಿತ್ತು. ಎಲ್ಗಾರ ಕರ್ರೆ ನಮ್ಮ ಕೂಟ ಬರಲಿಲ್ಲ ಅಂದ್ರು ಬಂದು ಮಕನಾರು ತೋರ್ಸೋಗೋನು. ಇತ್ತಿತ್ತಲಾಗೆ ಯಾವುದೂ ಆಗಕ್ಕಿಲ್ಲ ಅವನ ಕೈಲುವೆ. ಪಾಪ ಅವನು ಏನೇನು ಮಾಡೋದು ಕೆಲಸ. ನೀನಾರು ಬರಕ್ಕಿಲ್ವೇ? ಬಿಲ್ಕುಲ್ ಆಗಕ್ಕಿಲ್ಲ ಅಂದರೆ ಸಂಬಂಧ ಬರ್ತದ, ಸಂಬಂಧ ಉಳಿತದ? ಬರ್ಬೇಕಲ್ವೇ? ನಮ್ಮ ಮನೆಗೆ ಏನಾರು ಮಾಡಿ ಕರೆದ್ರೆ ಅವರೆಲ್ಲ ಬರಕ್ಕಿಲ್ವೇ? ಬಾ ಸುಮ್ಕೆ. ಹಂಗೆ ಬರುವಾಗ ಈ ಜಂಪರ್ ಹಾಕ ಬರಬೇಡ, ಒಂದು ಲಕ್ಷಮಾಗಿ ಸೀರೆ ತಕೊಂಡು ಉಟ್ಕೊಂಡ್ ಬಾ. ಅಲ್ಲ, ಬೀರು ತುಂಬ ಸೀರೆ ತಗೊಂಡಿದ್ದಿ, ಅಷ್ಟೊಂತರಿ ಸೀರೆ ತತ್ಯಪ್ಪ. ಅದಕ್ಕೆ ರವಕೆ ಹೊಸಿದು ಹೊಸಿದೆಯಾ, ಬೀರುನಾಗ ಮಡಗಿದ್ದು ಮಡಗಿದೆಯಾ, ಹುಟ್ಟಿದ್ದೆ ಕಾಣೆ. ಅಯ್ಯೋ, ನೀವೊಳ್ಳೆ ಚೆನ್ನಾಗಿ ಕೇಳ್ತೀರಿ. ನನ್ನ ಹತ್ರ ಏನು ಅಂತ ಹೇಳ್ಕೊಳ್ಳೋಂಥ ಸೀರೆಗಳಿರೋದು ಎಲ್ಲೋ ಒಂದು ನಾಲ್ಕು ಇತ್ತಿತ್ಲಾಗ ತಗೊಂಡಿದ್ದೆ, ಅದಕ್ಕೆ ಆಗಲೇ ಕಣ್ಣಾಕ್ತಿದ್ದೀರೇ. ನಮ್ಮವ್ವ ಕೊಡ್ಸಿದ್ದು ಅದುವೇ, ನಾನೆಲ್ಲಿ ತಗೊಳಕ್ ಹೋಗಿವ್ನಿ. ಹೌದಾ, ನಿಮ್ಮವ್ವ ಕೊಡ್ಸಿದ್ಲೆ? ಹ್ಞೂ ಸರಿ, ನಿಮ್ಮವ್ವ ಕೊಡ್ಸಿದ್ದೆ ಆಗಲಿ, ಉಟ್ಕೊಂಡ್ ಬಾ. ಒಂದು ಮಗಿನ ತಾಯಿ ಲಕ್ಷ್ಮಣ ಸೀರೆ ಉಟ್ಕೊಂಡು ಬಂದರೆ ನಮಗೂ ಮರ್ಯಾದೆ ಕಣ. ಸುಮ್ಕೆ ಬರಲ್ಲ ಗಿರಲ್ಲ ಅನ್ಕೊಂಡು ಕುತ್ಕೋಬೇಡ. ನಾನೇನು ಬೇರೆಯವ್ರ ಮನೆ ಆಗಿರೋ ಕರಿತಿಲ್ಲ, ಅದು ಸದ್ಯ ನನ್ನ ತಂಗಿ ಆಗ್ಬೇಕಣ. ಅವ್ರ ಮನೆಯಾಗ ಇಟ್ಕೊಂಡು ನನ್ನ ಸೊಸೆ ಬರಲಿಲ್ಲ ಅಂದರೆ ಏನಂತ ಹೇಳೋಣ ಹೋಗಿ? ಮನೆ ಕೆಲಸ ಬರಲಿಲ್ಲ ಅಂತ ಯಾರಿಗೂ ಇಲ್ದಿರೋ ಕೆಲಸ ಉಳಿಗೆ ಅಂತಾರೆ. ಸುಮ್ಕೆ ಬಿರ್ನೆ ಬೆಳಿಗ್ಗೆ ಹತ್ತರನೇ ಎದ್ದು ಅದೇನು ನಾಷ್ಟ ಇಷ್ಟ ಮಾಡು, ನಾನು ಬಾಕ್ಲು ಇಕ್ಲಿಗೆ ನೀರು ಹಾಕ್ತೀನಿ. ಆಮೇಲೆ ಮಗ ರೆಡಿ ಮಾಡಿ ಅವ್ರ ಅಪ್ಪನ ಕೂಟೆ ಕಳಿಸು. ನಿನ್ನ ಬೇರೆ ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಗ್ಬಿಟ್ಟು ಬರೋಣ. ಮಧ್ಯಾಹ್ನದಕ್ಕೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ಬೋದು. ಮಗ ನಂಗೆ ಬರುವಾಗ ಕರ್ಕ ಬಂದ್ರೆ ಆಯಿತು, ಇಲ್ಲ ಪ್ರಶಾಂತಿಗೆ ಕೇಳಿದ್ರೆ ಅವನೇ ಕರ್ಕ ಬರ್ತಾನೆ. ಓ, ನೀನು ಸುಮ್ಕೆ ಇದು ಮಾಡಬೇಡ. ಅತ್ತೆ, ನೀವೊಳ್ಳೆ ಸಂದ ಕೇಳಿದ್ರಿ ಅಲ್ಲ, ನಾವು ಬ ಅಲ್ಲಿಗೋಗಿ ಕುಕ್ ಕುತ್ಕೊಂಡ್ರೆ ಇವ್ರಿಗೆ ಅಡುಗೆ ಏನಾರು ಬೇಡವೆ? ಮಗ ಬಂದಿದ ತಕ್ಷಣ ಏನಾರು ತಿನ್ಸೋದು ಬೇಡವೆ? ಮಿಕ್ಕಿದ ಮನೆ ಕೆಲಸಗಳೆಲ್ಲ ಏನು ಮಾಡೋಣ? ಅಯ್ಯ ಅಯ್ಯ ಅಯ್ಯ, ಮನೆ ಕೆಲಸ ಏನು ದಿವಸ ಬಿದ್ದಿದೆಯಾ? ಬಂದು ನಾನೇ ಮಾಡಿಕೊಟ್ಟೇನು, ನೀನು ಅಡುಗೆ ಒಂದು ಮಾಡ್ಕೊಳ್ಳುವಂತೆ. ಬೇಕಾದ್ರೆ ಬಲಿ ಬರುವಾಗ ಅಲ್ಲಿಂದನೇ ಪ್ರಸಾದ ಅಂತ ಒಂದಿಷ್ಟು ಏನಾರು ತಕ ಬಂದರೆ ಅವ್ರ ಅಪ್ಪ ಮಗಳಿಗೆ ಆಯ್ತದೆ. ನಾನು ನಿಮ್ಮ ಮಾವ ನೀನು ಹೋಗೋಣ, ಸುಮ್ಕೆ ಬಾ. ಯಾವ ರಸ್ತೆ ತಕ್ಕೋರ ಯಾವ್ದಾರು ಆಟೋ ರಿಕ್ಷಾ ಸಿಗ್ತದೆ, ಅಲ್ಲಿಂದ ಅವ್ರ ಮನ್ತಕ್ಕೆ ಹೋಗಿ ಬಂದ್ರಾಯ್ತು. ಅಯ್ಯೋ ಅತ್ತೆ, ನೀವು ಯಾಕೆ ಸುಮ್ಕೆ ಕೆಲಸದೇ ಅಂದ್ರೂ ಬಿಡಕ್ಕಿಲ್ಲಪ್ಪ. ಅಯ್ಯ, ಇದೊಂದು ಕಿತ್ತ ಬಾರ್ಗೆ ಒಳ್ಳೆ ಏನೋ ಎಲ್ಲಿಗೂ ಹೋಗ್ದೋಳು ಬರ್ದೋಳಂಗೆ ಆಡ್ತಾಳೆ. ಮೊನ್ನೆ ದಿವಸ ಎಲ್ಲ ಪ್ಯಾಟ್ಗೆ ಅಂತ ಹೋಗಿ ಇಡೀ ದಿನ ಕೂತೀರಿ ಗಂಡ ಹೆಂಡ್ರು ಮಗ ಮಗಳೆಲ್ಲವ, ಇಲ್ಲಿಗೆ ಬಾ ಅಂದ್ರೆ ಆಗಕ್ಕಿಲ್ವೇ? ಸಸಿನೂ ಬಾ ಅಂದ್ರೆ ಅವಳು ಬರೋಕ್ಕಿಲ್ಲ ಅಂತಾಳೆ. ಸರಿ, ಈ ದುಡ್ಡು ತಕ. ಹಾಂ, ದುಡ್ಡೆ ಯಾಕತ್ತೆ? ಹಾಂ, ದುಡ್ಡೆ ಅದೇ ನಿಮ್ಮವ್ವ ಸೀರೆ ಕೊಡ್ಸೋಳಲ್ಲ ನಿನಗೆ. ಸೀರೆಯಪ್ಪ ಇಲ್ಲಿಗೂ ಬಂದಿದ್ದ ಅವ್ನ ಕುಟೆಯ. ನಾನು ನನ್ನ ಮಗಳು ಒಂದೊಂದು ಸೀರೆ ತಗೊಂಡಿದ್ದೀವಿ, ಅದ್ರ ದುಡ್ಡು ಕೊಡಬೇಕಾಗಿತ್ತು. ಅದಕ್ಕೆ ನಾಳೆಗೆ ಬರ್ತೀನಿ ಇಂದ. ಹೆಂಗಿರು ನಾಳೆ ನಾವಿರಕ್ಕಿಲ್ವಲ್ಲ, ನಿಮ್ಮ ಅವ್ವನ ಮಂತಕ್ಕೆ ಬರ್ತಾನಲ್ಲ, ಅಲ್ಲೇ ಕೊಟ್ಬಿಡು ತಗೋ. ನಂದು ನನ್ನ ಮಗಳದು ಸೀರೆ ಮೊದಲನೇ ಕಂತಿನ ದುಡ್ಡ. ಆ ಕಂತಿಗೆ ಯಾರು ಯಾರು ಹೇಳ್ದೋರು? ಅಯ್ಯ, ಯಾರು ಹೇಳ್ದೋರು ಅಂದರೆ ಸೀರೆ ಕೊಟ್ಟನೇ ಹೇಳಿದ್ದು. ನೀನು ನಿಮ್ಮವ್ವ ಅಲ್ಲೇ ಐದಾರು ವರ್ಷದಿಂದ ಅಂತ ಕಂತು ತಗೋತಿದ್ದೀರಂತೆ. ಹ್ಞೂ, ಹೋದ ತಿಂಗಳು ನಿನ್ನ ತಂದೆಲ್ಲ ಮಗು ಕೊಡ್ಸದ್ಲು ಅಂತ, ಅದು ಅವ್ನ ಕುಟೆ ಅಂತ ತಗೊಂಡಿದ್ದು. ಅವನೆಲ್ಲ ಹೇಳ್ದ. ತಕ, ನಾನು ನನ್ನ ಮಗಳು ಹೆಂಗಿರ್ತದೇನೋ ಅಂತ ಎರಡು ಸೀರೆ ತಗೊಂಡಿದ್ದು, ಅದ್ರ ಮೊದಲನೇ ಕಂತು ಕೊಡಬೇಕಾಗಿತ್ತು. ಹೆಂಗಿರು ನಿನ್ನ ಕೈ ಕೊಟ್ಟರೆ ಏನು, ನಾನು ಕೊಟ್ಟರೆ ಏನು, ಕೊಟ್ಬಿಡು. ಸರಿ ಕೊಡಿ, ಕೊಡ್ತೀನಿ. ಹಾಳಾದವನು ಸೀರೆಯಪ್ಪ, ಅಲ್ಲಿ ನಾವು ಸಿಕ್ಲಿಲ್ಲ ಅಂತೇಳಿ ಇಲ್ಲಿಗೆ ಬಂದ್ಬಿಟ್ಟು ಎಲ್ಲ ಒದ್ರಬಿಟ್ಟವನೆ. ಥೂ, ನನ್ನ ಮರ್ಯಾದೆ ಎಲ್ಲ ತೆಗ್ದವನೆ.
ಹ್ಞೂ, ಹೆಂಗೋ ಸದ್ಯ ಈ ವಾರ ನನ್ನ ಸೀರೆ ಕೂಡ ಕಾಸಿರ್ಲಿಲ್ಲ. ಹೆಂಗಪ್ಪ ಹೇಳೋದವ್ನಿಗೆ ಅನ್ಕೊಂಡಿದ್ದೆ. ಈ ಒಮ್ಮ ತಗೊಂಡಿರೋ ದುಡ್ಡನ್ನೇ ನನ್ನ ಸೀರೆಗೆ ವಜಾ ಹಾಕೊಂಡ್ಬಿಟ್ಟು ಈ ಒಮ್ಮ ಮುಂದಕ್ಕೆ ನೋಡ್ಕೊಂಡ್ರಾಯ್ತು. ಈಗಿನ ಕಾಲದಾಗೆ ಜನಕ್ಕೆಲ್ಲ ಮರ್ಯಾದೆ ಅದೇ, ಏನಿದ್ರು ದುಡ್ಗೆ ಮರ್ಯಾದೆ. ಬಾರ್ಗೆ ಅಲ್ಲಿಗೆ ಅಂದರೆ ಒಣ್ಕ ಒಮ್ಮನ ತೋರಿಸಿದ್ಲು, ದುಡ್ಡು ಕೊಟ್ರೆ ಹಲ್ಗಿಂಚ್ಬಿಟ್ಟು ಈಗ ಬಂಡವಾಳ ಬೈಲಾಯ್ತು ಅಂತ ಗೊಣಿಕೊಂಡೈತಾವಳೆ. ಸರಿ ಸರಿ, ಬೇರೆ ಮನಿಕಬೇಕು. ಒತ್ತರನೇ ಎದ್ದು ಒಲ್ಗುರಿ ಹಾಕಿ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟು ಬರ್ಬೇಕು. ಬಂದ್ಮೇಕೆ ಹೊಸ ಸೀರೆಯ ಮೀನಿ ಮಂತಕ್ಕೂ ಒಲೆ ಕೊಟ್ಬಿಟ್ಟು ಬರ್ತೀನಿ.